time travel ಎಂದರೆ ಕಾಲದ ರೇಖೆಯಲ್ಲಿ ಮುಂದಕ್ಕೆ ಅಥವಾ ಹಿಂದಕ್ಕೆ ಪ್ರಯಾಣ ಮಾಡುವಂಥ ಕಲ್ಪನೆ. ಒಂದು ಕ್ಷಣ ಕಲ್ಪಿಸಿಕೊಳ್ಳಿ, ನೀವು ಒಂದು ಯಂತ್ರದಲ್ಲಿ ಕುಳಿತು ಒಂದು ಬಟನ್ ಒತ್ತಿದರೆ ಸಾಕು, 100 ವರ್ಷ ಹಿಂದಕ್ಕೆ ಹೋಗಿ ಐತಿಹಾಸಿಕ ಘಟನೆಯನ್ನು ಕಣ್ಣಾರೆ ಕಾಣಬಹುದು ಅಥವಾ 2100ರ ಭವಿಷ್ಯಕ್ಕೆ ಜಿಗಿದು ಜಗತ್ತು ಹೇಗೆ ಬದಲಾಗಿದೆ ಎಂದು ತಿಳಿಯಬಹುದು. ಈ ಕಲ್ಪನೆಯೇ ಟೈಮ್ ಟ್ರಾವೆಲ್ನ ಆಕರ್ಷಣೆ. time travel ಎಂದರೇನು? time travel ಎಂದರೆ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ, ಅಂದರೆ ಭೂತಕಾಲಕ್ಕೆ ಅಥವಾ ಭವಿಷ್ಯ ಕಾಲಕ್ಕೆ ಚಲಿಸುವುದು. ಇದನ್ನು ಎರಡು ರೀತಿಯಲ್ಲಿ ವಿಂಗಡಿಸಬಹುದು. ಫಾರ್ವರ್ಡ್ time travel ಅಂದರೆ ಭವಿಷ್ಯ ಕಾಲಕ್ಕೆ ಪ್ರಯಾಣ ಮಾಡುವುದು. ಇದು ವಿಜ್ಞಾನದಲ್ಲಿ ಸಾಧ್ಯ ಎಂದು ಸಾಬೀತಾಗಿದೆ, ಕೆಲವು ಸಿದ್ಧಾಂತಗಳಿಂದ ಆಧಾರಿತವಾಗಿದೆ. ಬ್ಯಾಕ್ವರ್ಡ್ time travel ಅಂದರೆ ಭೂತಕಾಲಕ್ಕೆ ಹಿಂತಿರುಗುವುದು. ಇದು ಇನ್ನೂ ಸೈದ್ಧಾಂತಿಕ, ಅಂದರೆ ಕೇವಲ ಥಿಯೋರಿಟಿಕಲ್ ಮತ್ತು ವಿವಾದಾಸ್ಪದವಾಗಿದೆ. ಈ ಕಲ್ಪನೆಯನ್ನು Back to the Future, Avengers End Game, Interstellar, Looper ಮತ್ತು the time travel ಮಷಿನ್ನಂಥ ಸಿನಿಮಾಗಳಲ್ಲಿ ರೋಮಾಂಚಕವಾಗಿ ಚಿತ್ರಿಸಲಾಗಿದೆ. ಆದರೆ ಇದು ಕೇವಲ ಕಾಲ್ಪನಿಕ ಕಥೆಯೇ ಅಥವಾ ಇದಕ್ಕೆ ವೈಜ್ಞಾನಿಕ ಆಧಾರವಿದೆಯೇ? ಈ ಪ್ರಶ್ನೆಯನ್ನು ತಿಳಿಯಲು ವಿಜ್ಞಾನದ ಕಡೆಗೆ ಒಂದು ಸಾಹಸಮಯ ಪ್ರಯಾಣ ಮಾಡೋಣ. ವಿಜ್ಞಾನದಲ್ಲಿ time travel. ಆಲ್ಬರ್ಟ್ ಐನ್ಸ್ಟೈನ್ ರವರ ಸಾಪೇಕ್ಷತಾ ಸಿದ್ಧಾಂತ, ಅಂದರೆ ಥಿಯರಿ ಆಫ್ ರಿಲೇಟಿವಿಟಿ. ಈ ಸಿದ್ಧಾಂತದ ಪ್ರಕಾರ ಕಾಲವು, ಅಂದರೆ ಟೈಮ್, ಒಂದು ಸ್ಥಿರವಾದ ವಿಷಯವಲ್ಲ. ಇದು ಸ್ಥಳ, ಗತಿ ಮತ್ತು ಗುರುತ್ವಾಕರ್ಷಣೆ ಮೇಲೆ ಅವಲಂಬಿತವಾಗಿದೆ. ಅಂದರೆ ಸ್ಪೇಸ್, ಸ್ಪೀಡ್ ಮತ್ತು ಗ್ರಾವಿಟಿ ಮೇಲೆ ಅವಲಂಬಿತವಾಗಿದೆ. ಇದನ್ನು ಸ್ಪೇಸ್ ಟೈಮ್ ಎಂದು ಕರೆಯಲಾಗುತ್ತೆ. ಇದು ಕಾಲ ಮತ್ತು ಸ್ಥಳವನ್ನು ಒಂದು ಒಟ್ಟಿಗೆ ಜೋಡಿಸುವಂಥ ಚೌಕಟ್ಟಾಗಿದೆ. ಟೈಮ್ ಡೈಲೇಷನ್. ಐನ್ಸ್ಟೈನ್ ರವರ ಸಿದ್ಧಾಂತದ ಪ್ರಕಾರ ನೀವು ಬೆಳಕಿನ ವೇಗಕ್ಕೆ, ಅಂದರೆ ಸ್ಪೀಡ್ ಆಫ್ ಲೈಟ್ಗೆ ಹತ್ತಿರವಾಗಿ ಚಲಿಸಿದರೆ ನಿಮಗೆ ಕಾಲವು ನಿಧಾನವಾಗಿ ಕಳೆಯುತ್ತೆ. ಇದನ್ನು ಟೈಮ್ ಡೈಲೇಷನ್ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ರಾಜೇಶ್ ಒಬ್ಬ ಗಗನಯಾತ್ರಿ, ಅಂದರೆ ಆಸ್ಟ್ರೋನಾಟ್. ಅವನು ಒಂದು ಬಾಹ್ಯಾಕಾಶ ನೌಕೆಯಲ್ಲಿ ಬೆಳಕಿನ ವೇಗಕ್ಕೆ ಹತ್ತಿರವಾಗಿ 5 ವರ್ಷಗಳ ಕಾಲ ಪ್ರಯಾಣ ಮಾಡುತ್ತಾನೆ. ಆದರೆ ಆತ ಭೂಮಿಗೆ ಮತ್ತೆ ಮರಳಿದಾಗ ಭೂಮಿಯಲ್ಲಿ ಬರೋಬ್ಬರಿ 50 ವರ್ಷಗಳು ಕಳೆದಿರ್ತವೆ. ಆದರೆ ಆತನ ಪಾಲಿಗೆ ಕೇವಲ 5 ವರ್ಷ ಕಳೆದಿರುತ್ತೆ. ಆತನ ಸ್ನೇಹಿತರು, ಕುಟುಂಬ ಎಲ್ಲರಿಗೂ ಕೂಡ ವಯಸ್ಸಾಗಿರುತ್ತೆ. ಆದರೆ ರಾಜೇಶ್ ಇನ್ನೂ ಯುವಕನಾಗಿರುತ್ತಾನೆ. ಇದು ಫಾರ್ವರ್ಡ್ ಟೈಮ್ ಟ್ರಾವೆಲ್ಗೆ ಒಂದು ಉದಾಹರಣೆಯಾಗಿದೆ. ಇಂಟರ್ಸ್ಟೆಲ್ಲರ್ ಚಿತ್ರದಲ್ಲಿ ಇದನ್ನು ಅದ್ಭುತವಾಗಿ ಚಿತ್ರಿಸಲಾಗಿದೆ. ಅಲ್ಲಿ ಒಂದು ಗಂಟೆಯ ಕಾಲವು ಗುರುತ್ವಾಕರ್ಷಣೆಯ ಗ್ರಹದಲ್ಲಿ 7 ವರ್ಷಗಳಿಗೆ ಸಮನಾಗಿರುತ್ತೆ. 1971ರಲ್ಲಿ ಆಫೆಲ್ ಕೇಟಿಂಗ್ ಎಕ್ಸ್ಪೆರಿಮೆಂಟ್ನಲ್ಲಿ ಒಂದು ವಿಮಾನದಲ್ಲಿ ಒಂದು ಗಡಿಯಾರವನ್ನು, ಅಂದರೆ ಒಂದು ಆಟೋಮಿಕ್ ಕ್ಲಾಕನ್ನು ವೇಗವಾಗಿ ಚಲಿಸುವಂಥ ವಿಮಾನದಲ್ಲಿ ಇರಿಸಿ ಅದನ್ನು ಭೂಮಿಯಲ್ಲಿ ಇರುವಂಥ ಗಡಿಯಾರಕ್ಕೆ ಹೋಲಿಸಲಾಯಿತು. ವಿಮಾನದ ಗಡಿಯಾರವು ಚಿಕ್ಕ ಪ್ರಮಾಣದಲ್ಲಿ ಭೂಮಿಯ ಗಡಿಯಾರಕ್ಕಿಂತ ನಿಧಾನವಾಗಿ ಚಲಿಸಿತ್ತು. ಇದು ಐನ್ಸ್ಟೈನ್ ರವರ ಸಿದ್ಧಾಂತವನ್ನು ಸಾಬೀತುಪಡಿಸಿತ್ತು. Warm holes. ಭೂತಕಾಲಕ್ಕೆ ಪ್ರಯಾಣ ಮಾಡಲು ವಿಜ್ಞಾನಿಗಳು ವಾರ್ಮ್ ಹೋಲ್ ಎಂಬ ಕಲ್ಪನೆಯನ್ನು ಮುಂದಿಟ್ಟಿದ್ದಾರೆ. ಇದು ಕಾಲ ಮತ್ತು ಸ್ಥಳದ ಎರಡು ಬಿಂದುಗಳನ್ನು ಸಂಪರ್ಕಿಸುವಂತಹ ಒಂದು ಶಾರ್ಟ್ ಕಟ್ ರೀತಿಯ ಟನಲ್ ಇದ್ದಾಗೆ. ಒಂದು ವೇಳೆ ನೀವು ಈ ವಾರ್ಮ್ ಹೋಲ್ನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋದರೆ ನೀವು ಕಾಲದಲ್ಲಿ ಹಿಂದಕ್ಕೆ ಅಥವಾ ಮುಂದಕ್ಕೆ ಚಲಿಸಬಹುದು. ಆದರೆ ಇದಕ್ಕೆ ಅಗಾಧವಾದ ಶಕ್ತಿಯ ಅಗತ್ಯವಿದೆ ಮತ್ತು ವಾರ್ಮ್ ಹೋಲ್ಗಳು ಇನ್ನೂ ಕೇವಲ ಸೈದ್ಧಾಂತಿಕವಾಗಿವೆ. ಕಾಂಟ್ಯಾಕ್ಟ್ ಚಿತ್ರದಲ್ಲಿ ವಾರ್ಮ್ ಹೋಲ್ಗಳನ್ನು ಬಳಸಿಕೊಂಡು ಬೇರೆ ಗ್ರಹಕ್ಕೆ ಪ್ರಯಾಣ ಮಾಡುವಂಥ ಕಲ್ಪನೆಯನ್ನು ತೋರಿಸಲಾಗಿದೆ. Quantum physics. ಕೆಲವು ಆಧುನಿಕ ವಿಜ್ಞಾನಿಗಳು ಕ್ವಾಂಟಮ್ ಫಿಸಿಕ್ಸ್ನಿಂದ time travel ಸಾಧ್ಯವಾಗಬಹುದು ಎಂದು ಭಾವಿಸುತ್ತಾರೆ.
ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಮತ್ತು ಕ್ವಾಂಟಮ್ ಟನಲಿಂಗ್ನಂಥ ತಂತ್ರಜ್ಞಾನಗಳನ್ನು ಬಳಸಿ ಭವಿಷ್ಯದಲ್ಲಿ ಟೈಮ್ ಟ್ರಾವೆಲ್ ಮಾಡಬಹುದು ಎಂದು ಅಂದಾಜಿಸಲಾಗಿದೆ. ಆದರೆ ಇದು ಇನ್ನೂ ಆರಂಭಿಕ ಹಂತದಲ್ಲಿದೆ. ಸೊ ಹಾಗಾದರೆ ಈಗ ಟೈಮ್ ಟ್ರಾವೆಲ್ನ ಕಲ್ಪನೆಯನ್ನು ಜೀವನದ ಉದಾಹರಣೆಗಳ ಮೂಲಕ ಇನ್ನಷ್ಟು ರೋಮಾಂಚಕವಾಗಿ ತಿಳಿಯೋಣ. ಉದಾಹರಣೆಗೆ, ಶಾಲೆಯ ತಪ್ಪನ್ನು ಸರಿಪಡಿಸುವಂಥ ಕನಸು. ವಿನಯ್ ಒಬ್ಬ ಕಾಲೇಜು ವಿದ್ಯಾರ್ಥಿ. 10ನೇ ತರಗತಿಯಲ್ಲಿ ಆತ ಒಂದು ಪರೀಕ್ಷೆಯಲ್ಲಿ ಸರಳ ತಪ್ಪು ಮಾಡಿದ್ದರಿಂದ ಕಡಿಮೆ ಅಂಕ ಬಂತು. ಇದರಿಂದ ಆತನಿಗೆ ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ಸಿಗಲಿಲ್ಲ. ಈಗ ಆತ ಯೋಚಿಸುತ್ತಾನೆ, ನಾನು ಮತ್ತೆ ಆ ದಿನಕ್ಕೆ ಹಿಂದಕ್ಕೆ ಹೋಗಿ ಆ ತಪ್ಪನ್ನು ಸರಿ ಮಾಡಿದರೆ ಹೇಗಿರುತ್ತೆ? ಒಂದು ವೇಳೆ ಆತನಿಗೆ ಆ ಟೈಮ್ ಟ್ರಾವೆಲ್ನ ಯಂತ್ರ ಸಿಕ್ಕರೆ ಆತ ಮತ್ತೆ ಆ ದಿನಕ್ಕೆ ಹಿಂದಿರುಗಿ ಪರೀಕ್ಷೆಯನ್ನು ಸರಿಯಾಗಿ ಬರೆಯಬಹುದು. ಆದರೆ ಇದರಿಂದ ಆತನ ಇಡೀ ಜೀವನದ ಇತರ ಘಟನೆಗಳು ಬದಲಾಗಬಹುದು. ಇದನ್ನು ಬಟರ್ಫ್ಲೈ ಎಫೆಕ್ಟ್ ಎಂದು ಕರೆಯುತ್ತಾರೆ. ಅಂದರೆ ಆ ಒಂದು ಚಿಕ್ಕ ಬದಲಾವಣೆಯಿಂದ ಆತನ ಜೀವನದಲ್ಲಿ ಬೇರೆ ರೀತಿಯ ಪರಿಣಾಮಗಳು ಉಂಟಾಗಬಹುದು. ಅಂದರೆ ಆಗ ವಿನಯ್ಗೆ ಒಂದು ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ಸಿಗಬಹುದು. ಆತ ತನ್ನ ಈಗಿನ ಗೆಳೆಯರನ್ನು ಭೇಟಿಯಾಗುವುದೇ ಇಲ್ಲ. ಆತನ ಫ್ರೆಂಡ್ ಸರ್ಕಲ್ಲೇ ಚೇಂಜ್ ಆಗುತ್ತೆ ಅಥವಾ ಆತನ ವೃತ್ತಿ ಜೀವನವೇ ಬೇರೆ ದಿಕ್ಕಿನಲ್ಲಿ ಹೋಗಬಹುದು. ಅದೇ ರೀತಿ ಮತ್ತೊಂದು ಉದಾಹರಣೆ, ಭವಿಷ್ಯದ ಕುತೂಹಲ. ಸುಮಾ ಒಬ್ಬಳು ಉದ್ಯಮಿ. ಆಕೆ ತನ್ನ ಸ್ಟಾರ್ಟಪ್ ಕಂಪನಿಯನ್ನು 2030ರ ವೇಳೆಗೆ ಯಶಸ್ವಿಯಾಗಿ ನಡೆಸಲು ಯೋಚನೆ ಹಾಕುತ್ತಾಳೆ. ಆದರೆ ಒಂದು ವೇಳೆ ಆಕೆಗೆ ಒಂದು ಟೈಮ್ ಟ್ರಾವೆಲ್ ಯಂತ್ರ ಸಿಕ್ಕರೆ ಆಕೆ ತಕ್ಷಣ 2030ಕ್ಕೆ ಹೋಗಿ ತನ್ನ ಕಂಪನಿ ಯಶಸ್ವಿ ಆಯಿತೆ, ತನ್ನ ಕಂಪನಿ ಸಕ್ಸಸ್ ಆಯಿತೆ ಎಂದು ತಿಳಿಯಲು ಬಯಸುತ್ತಾಳೆ. ಒಂದು ವೇಳೆ ಆಕೆಗೆ ಆಗ ತನ್ನ ಕಂಪನಿ ವಿಫಲವಾಗಿದೆ, ಫೇಲ್ ಆಗಿದೆ ಎಂದು ಕಂಡರೆ ಆಕೆ ಈಗಿನ ಕಾಲದಲ್ಲೇ, ಅಂದರೆ ಪ್ರೆಸೆಂಟ್ನಲ್ಲೇ ಕೆಲವು ಬದಲಾವಣೆಗಳನ್ನು ಮಾಡಿ ಮತ್ತೆ ಆಗ ಯಶಸ್ಸಿಗೆ ಪ್ರಯತ್ನಿಸಬಹುದು. ಸೊ ಈ ರೀತಿ ಟೈಮ್ ಟ್ರಾವೆಲ್ ಮೂಲಕ ಭವಿಷ್ಯವನ್ನೇ ಬದಲಾಯಿಸಬಹುದು. ಅದೇ ರೀತಿ ಮತ್ತೊಂದು ಉದಾಹರಣೆ ಎಂದರೆ ಚಾರಿತ್ರಿಕ ಸಾಹಸವನ್ನು ಕಲ್ಪಿಸಿಕೊಳ್ಳಿ. ರಾಜು ಎಂಬ ಯುವಕನಿಗೆ ಒಂದು ವಿಚಿತ್ರವಾದ ಗಡಿಯಾರ ಸಿಕ್ತು. ಈ ಗಡಿಯಾರದ ಬಟನ್ ಒತ್ತಿದರೆ ಆತ 150 ವರ್ಷದ ಹಿಂದಕ್ಕೆ, ಅಂದರೆ 1875ರ ಕರ್ನಾಟಕಕ್ಕೆ ಹೋಗುತ್ತಾನೆ. ಅಲ್ಲಿ ಆತ ತನ್ನ ಮುತ್ತಜ್ಜನನ್ನು ಭೇಟಿ ಮಾಡುತ್ತಾನೆ. ಅವರ ಜೀವನವನ್ನು ಕಾಣುತ್ತಾನೆ. ಅವರು ಕೃಷಿಕರಾಗಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಬದುಕ್ತಾ ಇದ್ರು. ರಾಜು ತನ್ನ ಮುತ್ತಜ್ಜನಿಗೆ ಒಂದು ಚಿಕ್ಕ ಸಲಹೆ ಕೊಡುತ್ತಾನೆ. ಈ ಜಮೀನಿನಲ್ಲಿ ಕಾಫಿ ಬೆಳೆಯಿರಿ, ಇದು ಭವಿಷ್ಯದಲ್ಲಿ ದೊಡ್ಡ ಲಾಭ ತರುತ್ತದೆ ಅಂತ. ರಾಜು ತನ್ನ ಕಾಲಕ್ಕೆ ಮರಳಿದಾಗ ಆತನ ಕುಟುಂಬ ಒಂದು ದೊಡ್ಡ ಕಾಫಿ ತೋಟದ ಮಾಲೀಕರಾಗಿರ್ತಾರೆ ಮತ್ತು ಆತನ ಜೀವನವೇ ಬದಲಾಗಿರುತ್ತೆ. ಆದರೆ ಈ ಬದಲಾವಣೆಯಿಂದ ಆತನ ಇತರ ಸಂಬಂಧಗಳು, ಸ್ನೇಹಿತರು ಅಥವಾ ಜಗತ್ತಿನ ಇತರ ಘಟನೆಗಳು ಹೇಗೆ ಬದಲಾಗಿರಬಹುದು? ಇದು ಕೂಡ ಬಟರ್ಫ್ಲೈ ಎಫೆಕ್ಟ್ನ ಒಂದು ರೋಮಾಂಚಕ ಉದಾಹರಣೆಯಾಗಿದೆ. ಮತ್ತೊಂದು ಉದಾಹರಣೆ ಎಂದರೆ ಕುಟುಂಬದ ಮರುಸಂಗಮ. ಅನಿತಾ ತನ್ನ ತಾಯಿಯನ್ನು ಚಿಕ್ಕ ವಯಸ್ಸಿನಲ್ಲೇ ಕಳೆದುಕೊಂಡಳು. ಆಕೆಗೆ ಒಂದು ಟೈಮ್ ಟ್ರಾವೆಲ್ ಯಂತ್ರ ಸಿಕ್ಕರೆ ಆಕೆ ತನ್ನ ತಾಯಿಯ ಜೊತೆಗಿರುವಂಥ ಕ್ಷಣಗಳನ್ನು ಮತ್ತೆ ಜೀವಿಸಲು ಭೂತಕಾಲಕ್ಕೆ ಹೋಗ ಬಯಸುತ್ತಾಳೆ. ಆಕೆ ತನ್ನ ತಾಯಿಯೊಂದಿಗೆ ಒಂದು ದಿನವನ್ನು ಕಳೆಯುತ್ತಾಳೆ. ಆದರೆ ಆಕೆ ತನ್ನ ತಾಯಿಗೆ ಆಕೆಯ ಸಾವಿನ ಭವಿಷ್ಯದ ಬಗ್ಗೆ ಎಚ್ಚರಿಕೆ ಕೊಡಲು ಪ್ರಯತ್ನಿಸಿದರೂ ಕೂಡ ಆಕೆಯ ತಾಯಿ ಆ ಎಚ್ಚರಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳದೇ ಇರಬಹುದು. ಇದು ಟೈಮ್ ಟ್ರಾವೆಲ್ನ ಭಾವನಾತ್ಮಕ ಆಯಾಮವನ್ನು ತೋರಿಸುತ್ತೆ. ಕಾಲದಲ್ಲಿ ಪ್ರಯಾಣ ಮಾಡುವುದು ಕೇವಲ ತಂತ್ರಜ್ಞಾನದ ಸವಾಲಲ್ಲ, ಭಾವನೆಗಳ ಒಂದು ದೊಡ್ಡ ಪರೀಕ್ಷೆ ಕೂಡ ಆಗಿದೆ.
The man from Toward. 1954ರಲ್ಲಿ ಜಪಾನ್ನ ಟೋಕಿಯೋ ವಿಮಾನ ನಿಲ್ದಾಣದಲ್ಲಿ ಒಬ್ಬ ವ್ಯಕ್ತಿಯನ್ನು ತಪಾಸಣೆಗಾಗಿ ತಡೆಯಲಾಯಿತು. ಆತ ಟೋರ್ಡ್ ಎಂಬ ದೇಶದಿಂದ ಬಂದಿದ್ದೇನೆಂದು ಹೇಳಿಕೊಂಡ. ಆದರೆ ಟೋರ್ಡ್ ಎಂಬ ದೇಶವೇ ಭೂಪಟದಲ್ಲಿ ಇರಲಿಲ್ಲ. ಆತನ ಬಳಿ ಇದ್ದಂಥ ಪಾಸ್ಪೋರ್ಟ್ನಲ್ಲಿ ಟೋರ್ಡ್ ಎಂಬ ದೇಶದ ಸ್ಟ್ಯಾಂಪ್ಸ್ಗಳಿದ್ವು ಮತ್ತು ಆತನ ದಾಖಲೆಗಳೆಲ್ಲವೂ ಸರಿಯಾಗಿತ್ತು. ಆದರೆ ಅಧಿಕಾರಿಗಳು ಆತನನ್ನು ಒಂದು ಕೋಣೆಯಲ್ಲಿ ಇರಿಸಿದಾಗ ಆತ ರಾತ್ರಿ ಇಡೀ ಗುರುತಿಲ್ಲದಂತೆ ಕಾಣೆಯಾದ. ಕೆಲವರು ಇದನ್ನು ಪ್ಯಾರಲಲ್ ಯೂನಿವರ್ಸ್ನಿಂದ ಬಂದಂಥ ಟೈಮ್ ಟ್ರಾವೆಲರ್ ಎಂದು ಭಾವಿಸಿದ್ರು. ಈ ಕತೆ ಇಂದಿಗೂ ಕೂಡ ಒಂದು ನಿಗೂಢವಾಗಿದೆ ಮತ್ತು ಇದು ಟೈಮ್ ಟ್ರಾವೆಲ್ನ ಸಾಧ್ಯತೆ ಬಗ್ಗೆ ಚರ್ಚೆಗೆ ಕಾರಣವಾಗಿದೆ. Charlie Chaplin's movie mystery. Charlie Chaplin ರವರ the circus ಎಂಬ 1928ರ ಚಲನಚಿತ್ರದ ಒಂದು ದೃಶ್ಯದಲ್ಲಿ ಒಬ್ಬಳು ಮಹಿಳೆ ರಸ್ತೆಯಲ್ಲಿ ನಡೆಯುತ್ತಾ ಮೊಬೈಲ್ ಫೋನ್ನಂತೆ ಕಾಣುವಂಥ ಒಂದು ವಸ್ತುವಿನಲ್ಲಿ ಮಾತನಾಡುತ್ತಿರುವಂತೆ ಕಾಣುತ್ತಾಳೆ. ಆದರೆ 1928ರಲ್ಲಿ ಮೊಬೈಲ್ ಫೋನ್ಗಳೇ ಇರಲಿಲ್ಲ. ಕೆಲವರು ಇದನ್ನು ಟೈಮ್ ಟ್ರಾವೆಲ್ನ ಒಂದು ಸಾಕ್ಷ್ಯ ಎಂದು ಭಾವಿಸಿದ್ದರು. ಆದರೆ ಕೆಲವರು ಇದು ಕೇವಲ ಇಯರಿಂಗ್ ಏಡ್ ಆಗಿರಬಹುದು ಎಂದು ವಾದಿಸಿದರು. ಆದರೂ ಈ ದೃಶ್ಯ ಜನರ ಕಲ್ಪನೆಯನ್ನು ಕೆರಳಿಸಿತ್ತು ಮತ್ತು ಇದು ಟೈಮ್ ಟ್ರಾವೆಲ್ನ ಬಗ್ಗೆ ಒಂದು ರಹಸ್ಯಮಯ ಚರ್ಚೆಗೆ ಕಾರಣವಾಗಿತ್ತು. ಟೈಮ್ ಟ್ರಾವೆಲ್ನ ಸವಾಲುಗಳು. ಟೈಮ್ ಟ್ರಾವೆಲ್ಗೆ ಸಂಬಂಧಿಸಿದಂತೆ ಕೆಲವು ದೊಡ್ಡ ಸವಾಲುಗಳಿವೆ. ಅಂದರೆ ಗ್ರ್ಯಾಂಡ್ ಫಾದರ್ ಪ್ಯಾರಡಾಕ್ಸ್. ಒಂದು ವೇಳೆ ನೀವು ಭೂತಕಾಲಕ್ಕೆ ಹೋಗಿ ನಿಮ್ಮ ಅಜ್ಜನನ್ನು ಭೇಟಿಯಾಗುವ ಮೊದಲೇ ಅವರನ್ನೇ ಕೊಂದರೆ ನಿಮ್ಮ ತಂದೆ ಜನಿಸುವುದೇ ಇಲ್ಲ ಮತ್ತು ನೀವು ಕೂಡ ಜನಿಸುವುದಿಲ್ಲ. ಅಂದ ಮೇಲೆ ನೀವು ಭೂತಕಾಲಕ್ಕೆ ಹೋಗುವಂಥ ಮಾತೇ ಇಲ್ಲ, ಅವರನ್ನು ಕೊಲೆ ಮಾಡುವ ಸಾಧ್ಯವೂ ಕೂಡ ಇಲ್ಲ. ಈ ವಿರೋಧಾಭಾಸವು ಟೈಮ್ ಟ್ರಾವೆಲ್ನ ದೊಡ್ಡ ಒಗಟಾಗಿದೆ. ಕೆಲವು ವಿಜ್ಞಾನಿಗಳು ಇದಕ್ಕೆ ಪ್ಯಾರಲಲ್ ಯೂನಿವರ್ಸಸ್ ಎಂಬ ಕಲ್ಪನೆಯ ಮೂಲಕ ವಿರೋಧಾಭಾಸವನ್ನು ವಿವರಿಸಲು ಯತ್ನಿಸುತ್ತಾರೆ. ಅಂದರೆ ಒಂದು ವೇಳೆ ನೀವು ಈ ರೀತಿ ಟೈಮ್ ಟ್ರಾವೆಲ್ ಮೂಲಕ ಭೂತಕಾಲಕ್ಕೆ ಹೋದಾಗ ಬೇರೊಂದು ಹೊಸ ಸಮಾಂತರ ಪ್ರಪಂಚ ನಿಮಗಾಗಿ ಸೃಷ್ಟಿಯಾಗುತ್ತೆ ಅಂತ. Next, worm holes. ವಿಜ್ಞಾನಿಗಳು ವಾರ್ಮ್ ಹೋಲ್ಗಳ ಮೂಲಕ time travel ಸಾಧ್ಯವೆಂದು ಭಾವಿಸಿದ್ದಾರೆ. ಆದರೆ ಇವುಗಳನ್ನು ರಚಿಸಲು ಅಗಾಧವಾದ ಶಕ್ತಿಯ ಅಗತ್ಯವಿದೆ ಮತ್ತು ಇವು ಸ್ಥಿರವಾಗಿರಲು ಎಕ್ಸೋಟಿಕ್ ಮ್ಯಾಟರ್ ಎಂಬ ವಿಶೇಷ ವಸ್ತು ಬೇಕಾಗಬಹುದು. ಶಕ್ತಿಯ ಅವಶ್ಯಕತೆ, ಎನರ್ಜಿ ರಿಕ್ವೈರ್ಮೆಂಟ್ಸ್. ಟೈಮ್ ಟ್ರಾವೆಲ್ಗೆ ಬೇಕಾಗುವಂಥ ಶಕ್ತಿಯು ಇಂದಿನ ತಂತ್ರಜ್ಞಾನಕ್ಕಿಂತ ತುಂಬ ದೊಡ್ಡದಾಗಿದೆ. ಉದಾಹರಣೆಗೆ, ಒಂದು ವಾರ್ಮ್ಹೋಲ್ ತೆರೆಯಲು ಒಂದು ಇಡೀ ನಕ್ಷತ್ರದಷ್ಟು ಶಕ್ತಿಯ ಅಗತ್ಯವಿರಬಹುದು. ನೈತಿಕ ಪ್ರಶ್ನೆಗಳು, ಎಥಿಕಲ್ ಕ್ವಶನ್ಸ್. ಒಂದು ವೇಳೆ ನೀವು ಭೂತಕಾಲವನ್ನು ಬದಲಾಯಿಸಿದರೆ ಇತರರ ಜೀವನದ ಮೇಲೆ ಏನು ಪರಿಣಾಮ ಬೀರುತ್ತದೆ? ಉದಾಹರಣೆಗೆ, ನೀವು ಒಂದು ದೊಡ್ಡ ಐತಿಹಾಸಿಕ ಘಟನೆಯನ್ನೇ ತಡೆದರೆ ಅದು ಇಡೀ ಜಗತ್ತಿನ ಇತಿಹಾಸವನ್ನೇ ಬದಲಿಸಬಹುದು. time travel ಏಕೆ ಇಷ್ಟು ಆಕರ್ಷಣೆ? ಹೌದು, time travel ಕಲ್ಪನೆಯು ಜನರನ್ನು ಆಕರ್ಷಿಸುವುದಕ್ಕೆ ಕಾರಣ ಇದು ನಮಗೆ ಭೂತಕಾಲದ ತಪ್ಪುಗಳನ್ನು ಸರಿಪಡಿಸುವ, ಕಳೆದು ಹೋದಂಥ ಕ್ಷಣಗಳನ್ನು ಮತ್ತೆ ಜೀವಿಸುವ ಅಥವಾ ಭವಿಷ್ಯದ ರಹಸ್ಯಗಳನ್ನು ತಿಳಿಯುವಂಥ ಆಸೆಯನ್ನು ತುಂಬುತ್ತೆ. ಸೊ ನಿಮಗೇನಾದರೂ ಟೈಮ್ ಟ್ರಾವೆಲ್ನ ಒಂದು ಅವಕಾಶ ಸಿಕ್ಕರೆ ನೀವು ಯಾವ ಕಾಲಕ್ಕೆ ಹೋಗಲು ಇಷ್ಟಪಡುತ್ತೀರಿ? ಯಾವ ತಪ್ಪುಗಳನ್ನು ಸರಿಪಡಿಸಲು ಇಷ್ಟಪಡುತ್ತೀರಿ? ಯಾರನ್ನು ಭೇಟಿಯಾಗಲು ಇಷ್ಟಪಡುತ್ತೀರಿ ಮತ್ತು ಅದು ಏಕೆ ಎಂಬುದನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.